ಇನ್ನು ಈ ಕುರುಬ ಜನಾಂಗವನ್ನು, ಕುರುಬ ಸಮುದಾಯವನ್ನು ST ವ್ಯಾಪ್ತಿಗೆ ತರುವಂಥದ್ದು ಇದೆಯಲ್ಲ, ಇದಕ್ಕೆ ಸಂಬಂಧಪಟ್ಟಂಗೆ ಸ್ವಾಮೀಜಿಗಳು ಇವತ್ತು ಮೀಟಿಂಗ್ ಕರೆದಿದ್ದಾರೆ. ಸಾಧಕ ಬಾಧಕಗಳೇನು? ರಾಜ್ಯ ಮಟ್ಟದ ಸಭೆ ವಾಲ್ಮೀಕಿ ಸ್ವಾಮೀಜಿಗಳಿಂದ. ವಾಲ್ಮೀಕಿ ಗುರುಪೀಠದ ಪ್ರಸನ್ನಾನಂದಪುರಿ ಸ್ವಾಮೀಜಿ ಇದರ ನೇತೃತ್ವ ವಹಿಸ್ತಾರೆ. ರಾಜನಹಳ್ಳಿ, ಹರಿಹರದ ರಾಜನಹಳ್ಳಿ ಬಳಿ ಬರುವಂಥ ಮಠ, ಅಲ್ಲೇ ಸಭೆ ಸೇರ್ತಾರೆ. ಸಮುದಾಯದ ನಾಯಕರುಗಳು, ರಾಜಕೀಯ ನಾಯಕರುಗಳು, ಮುಖಂಡರು, ಸ್ವಾಮೀಜಿಗಳು ಎಲ್ಲ ಸೇರಿ ಸಭೆ ಮಾಡ್ತಾರೆ. ಯಾವ ಕಾರಣದಿಂದ ಈ ನಿರ್ಧಾರಕ್ಕೆ ಬರಲಾಯಿತು? ಸಿದ್ದರಾಮಯ್ಯನವರು ಯಾಕಿಂತ ನಿರ್ಧಾರಕ್ಕೆ ಬರ್ತಾ ಇದ್ದಾರೆ? ಇದಕ್ಕೆ ಬಹಳಷ್ಟು ಕಾರಣಗಳಿರ್ತವೆ. ಸುಮ್ಮನೆ ಸುಮ್ಮನೆ ಸಿದ್ದರಾಮಯ್ಯ ಈ ರೀತಿ ಜಾತಿ ಗೀತಿ ಇಟ್ಕೊಂಡು ಆಟ ಆಡಲ್ಲ. ಅವ್ರದ್ದು ಭಯಂಕರ ಲೆಕ್ಕಾಚಾರಗಳಿರ್ತವೆ. ಕೆಲವೊಂದು ಸಂಗತಿಗಳು ಅವ್ರು ಮಾಡೋ ತನಕ ಗೊತ್ತಿರಲ್ಲ ಅಷ್ಟನ್ನೇ. ಇದು ಇಲ್ಲಿ ನಿಮಗೆ ಗೊತ್ತಿದೆ. ಇಲ್ಲಿ ಏನು ಅಂತಂದರೆ, ಈ ಕುರುಬರು ಹೆಚ್ಚಿನ ಬೆನಿಫಿಟನ್ನು ಈಗಲೂ ತಗೊಳ್ತಾ ಇದ್ದಾರೆ, ಅದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಜೊತೆಗೇನು ಅಂತಂದರೆ, ಈ ಅತ್ಯಂತ ಈ ಪ್ರಿಮೇಟಿವ್ ಟ್ರೈಬ್ಗಳು ಅಂತ ಹೇಳುವಂಥದ್ದು ಎರಡೇ ಎರಡು ರಾಜ್ಯದಲ್ಲಿ. ಒಂದೇನಪ್ಪ ಅಂತಂದರೆ, ಒಂದು ಜೇನು ಕುರುಬರು, ಇನ್ನೊಂದು ಕೊರಗರು. ಆದರೆ ಜೇನು ಕುರುಬರ ಹೆಸರಿನಲ್ಲಿ ಯಾರ್ಯಾರು ಇದರ ಲಾಭವನ್ನು ಪಡಿತಾ ಇದ್ದಾರೆ, ಇದು ಕೂಡ ಇಂಪಾರ್ಟೆಂಟ್. ಈಗೇನಾದರೂ ಇದನ್ನು ಬಂದರೆ, ಈಗಾಗಲೇ ನಾಯಕರಲ್ಲಿದ್ದಾರೆ, ಅವ್ರನ್ನ ಇಲ್ಲಿ ತಗೊಂಬಂದು ST ಮೀಸಲಾತಿ ಇದೆಯಲ್ಲ ಅದನ್ನು ಜಾಸ್ತಿ ಮಾಡಬೇಕು ಅನ್ನುವಂಥ ಲೆಕ್ಕಾಚಾರಗಳೇನಾದರೂ ಇದೆಯಾ? ಹಾಗೇನಾದರೂ ಆದರೂ ಕೂಡ ಮತ್ತೊಂದಿಷ್ಟು ನಷ್ಟ ಆಗುತ್ತೆ. ಈ ಎರವರು, ಪಣಿಗರು, ಸೋಲಿಗರು, ಈ ಕಾಡುಕುರುಬರು, ಈ ಏಳಿಗರು ಅವರೆಲ್ಲರೂ ಇದರ ವ್ಯಾಪ್ತಿ ಬರ್ತಾರೆ. ತುಂಬ ನೆಗ್ಲಿಜಿಬಲ್ ಟ್ರೈಬ್ಗಳು ಅವರೆಲ್ಲರೂ ಕೂಡ, ಅವ್ರಿಗೆ ನಷ್ಟ ಆಗುತ್ತೆ. ಏನಿದರ ಸಾಧಕ ಬಾಧಕಗಳು? ಇನ್ನು ಈ ಲಿಂಗಾಯತ ಸಮುದಾಯದ ನಾಯಕರುಗಳು ಕೂಡ, ಅದರಲ್ಲೂ ಪಂಚಮಸಾಲಿ ಸ್ವಾಮೀಜಿಗಳು ಇವತ್ತು ಮೀಟಿಂಗ್ ಸೇರ್ತಾ ಇದ್ದಾರೆ. 3 ಪಂಚಮಸಾಲಿ ಪೀಠದ ಸ್ವಾಮೀಜಿಗಳು. ಯಾಕಂದರೆ ಸೋಮವಾರದಿಂದ ಜಾತಿ ಗಣತಿ ಮರುಸಮೀಕ್ಷೆ, ಬಹಳಷ್ಟು ಗೊಂದಲಗಳಿವೆ. ಮೊನ್ನೆ ತಾನೇ ವಚನಾನಂದ ಶ್ರೀಗಳು ಮಾತಾಡಿದ್ರು, 26 ಗೊಂದಲಗಳಿವೆ ಇಲ್ಲಿ. 26 ಗೊಂದಲಗಳಿರುವಂಥ ಸಂದರ್ಭದಲ್ಲಿ ನೀವು ಈ ರೀತಿ ಸಮೀಕ್ಷೆ ಮಾಡಿಬಿಟ್ರೆ ನಮ್ಮ ಗತಿ ಏನು? ಏನಂತ ಸೇರಿಸಬೇಕು, ಏನಂತ ಹೆಸರು ಬರೆಸಬೇಕು? ಈ ರೀತಿಯ ಪ್ರಶ್ನೆಗಳು ಅತ್ಯಂತ ಸಹಜವಾಗಿಯೇ ಇದೆ. ಸೊ ಹೀಗಾಗಿ ಇವತ್ತು ಪಂಚಮಸಾಲಿ ಪೀಠದ 3 ಜನ ಸ್ವಾಮೀಜಿಗಳು ಇವತ್ತು ಸಭೆ ಸೇರ್ತಾರೆ. ಸಭೆ ಸೇರಿ ಚರ್ಚೆಗೆ ಬರ್ತಾರೆ. ಇದರ ಸಾಧಕ ಬಾಧಕಗಳೇನು, ಏನು ಎತ್ತ, ಯಾವ ರೀತಿ ಬರೆಸಬೇಕು, ಇದರಿಂದ ಆಗುವಂಥ ನಷ್ಟಗಳು ಅಂದರೆ ಏನಾದರೂ ಒಂದು ಈ ಜಾತಿನಲ್ಲಿ ಒಗ್ಗಟ್ಟಿಲ್ಲ ಅನ್ನೋದಾದರೆ, ಯಾಕಂದರೆ ಈ ತುಂಬ ಈ ಪಂಚಮಸಾಲಿ ಸ್ವಾಮೀಜಿಗಳಿಗೆ ಒಂದು ನಂಬಿಕೆ ಇತ್ತು, ನಮ್ಮ ಸಂಖ್ಯೆ ಜಾಸ್ತಿ ಇದೆ ಅಂತ. ಆದರೆ ಇವರು ತೋರಿಸಿರುವಂಥ ಸಂಖ್ಯೆ ಇದೆಯಲ್ಲ, ಆ ಸಂಖ್ಯೆನೇ ವಿಚಿತ್ರ. ಯಾಕಂದರೆ ಅಷ್ಟರ ಮಟ್ಟಿಗೆ ಹರಿದು ಹಂಚಿ ಮಾಡಿಟ್ಟಿದ್ದಾರೆ ಅಂತ ಅರ್ಥ. ಅದನ್ನೇ ವಚನಾನಂದ ಸ್ವಾಮೀಜಿಗಳು ತುಂಬ ಸ್ಪಷ್ಟವಾಗಿ ಹೇಳಿದರು. ನೋಡ್ರಪ್ಪ, ನೀವು ಈಗ ಈ ಧರ್ಮದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾತಾಡ್ತಿರಲ್ಲ, ಮುಂದೇನಾದರೂ ಮಾನ್ಯತೆ ಸಿಕ್ಕರೆ ಮಾಡುವಂತ್ರಿ, ಸದ್ಯಕ್ಕೆ ಹಿಂದೂ ಅಂತ ಬರ್ಕೊಳ್ಳಿ, ಇಲ್ಲಾಂದರೆ ಚೆದರು ಹೋಗ್ತೀರಿ, ಸ್ಥಿತಿಗತಿಗಳು ಚಿತ್ರನ್ನ ಆಗ್ಬಿಡುತ್ತೆ, ಯಾರೂ ಜವಾಬ್ದಾರರಲ್ಲ. ವಚನಾನಂದ ಶ್ರೀಗಳಿಗೆ ಇದಕ್ಕೆ ಸಂಬಂಧಪಟ್ಟಂಗೆ ಸ್ಪಷ್ಟವಾದಂಥ ಕ್ಲಾರಿಟಿ ಇದೆ. ಬಹುಶಃ ಏನು ಅಂತಂದರೆ, ಇದರಲ್ಲಿ ಏನಾದರೂ ನಾವು ಈ ತಪ್ಪು ಮಾರ್ಗ ಹಿಡಿದ್ರೆ ಅದರಿಂದ ಆಗುವಂಥ ನಷ್ಟ ಇದೆಯಲ್ಲ, ಆ ನಷ್ಟದ ಪ್ರಮಾಣ ಏನು ಅನ್ನೋದನ್ನು ವಚನಾನಂದ ಶ್ರೀಗಳು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಅವ್ರು ಹೇಳ್ತಾರೆ, ಸಿಗಲಿ ಮಾನ್ಯತೆ, ಸಿಕ್ಕ ಮೇಲೆ ಬರ್ಸ್ಬಿಡಂತೆ, ಅವಸರ ಅವಸರವಾಗಿ ಏನೇನೋ ಬರ್ಸೋಕೆ ಹೋಗಬೇಡಿ, ನಮ್ಮ ಸಮುದಾಯದಲ್ಲಿ ನಮ್ಮ ಜನಾಂಗದವರಲ್ಲಿ ಒಗ್ಗಟ್ಟಿಲ್ಲ ಅನ್ನೋದು ತೋರಿಸ್ಬಿಡುತ್ತೆ ಇದು, ಎಡವಟ್ಟು ಮಾಡ್ಕೋಬೇಡಿ ಅಂತ. ಇವತ್ತು ಮೂರೂ ಜನ ಸ್ವಾಮೀಜಿಗಳು ಸಭೆ ಸೇರ್ತಾ ಇದ್ದಾರೆ. ಸಭೆ ಸೇರಿ ಒಂದು ನಿರ್ಧಾರಕ್ಕೆ ಬರ್ತಾರೆ. ನೋಡೋಣ ಯಾವ ನಿರ್ಧಾರಕ್ಕೆ ಬರ್ತಾರೆ ಅನ್ನೋದನ್ನು ನೋಡೋಣ. ಯಾಕಂದರೆ ಯಾವುದೇ ಕಾರಣಕ್ಕೂ ಈ ರೀತಿ ಮಾಡೋದ್ರಿಂದ ಅನ್ಯಾಯ ಆಗಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಮೂರೂ ಮಂದಿ ಸ್ವಾಮೀಜಿಗಳು ಒಂದೇ ವೇದಿಕೆಯಲ್ಲಿ ಇವತ್ತು ಸಭೆ ಸೇರ್ತಾ ಇದ್ದಾರೆ.